ಸಾರಸ್ವತ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. Hare Krishna. Thank you so much. Hare Krishna Mataji and Prabhujis. Dandavat Pranam. ನಾವು 13ನೇ ಅಧ್ಯಾಯ 31ನೇ ಶ್ಲೋಕವನ್ನು ಇವತ್ತು ನೋಡೋಣ. ಹರೇ ಕೃಷ್ಣ. 13ನೇ ಅಧ್ಯಾಯದ ಹೆಸರು ಬಂದ್ಬಿಟ್ಟು ಪ್ರಕೃತಿ ಪುರುಷ ಹಾಗೂ ಪ್ರಜ್ಞೆ. ಸೊ ಇದು ಬಂದ್ಬಿಟ್ಟು ನಾವು ಜ್ಞಾನದ ಹಂತದಲ್ಲಿದ್ದೀವಿ. ಈಗ ಆಲ್ರೆಡಿ ನಾವು ಕರ್ಮ ಮತ್ತೆ ಕರ್ಮದ ಹಂತವನ್ನ ನಾವು ಕ್ರಾಸ್ ಮಾಡಿದೀವಿ. ಸೊ ನಾವು ಕರ್ಮದ ಹಂತವನ್ನ ಕ್ರಾಸ್ ಮಾಡ್ಬಿಟ್ಟು ಭಕ್ತಿಯ ಹಂತ ಕೂಡ ನಾವು ಕ್ರಾಸ್ ಮಾಡಿದೀವಿ. ಈಗ ನಾವು ಜ್ಞಾನದ ಒಂದು ಹಂತದಲ್ಲಿದ್ದೀವಿ, ಜ್ಞಾನವನ್ನು ಪಡ್ಕೊಳ್ಳುವ ಹಂತದಲ್ಲಿದ್ದೀವಿ. ಜ್ಞಾನ ಯಾಕೆ ಬೇಕು ಅಂತಂದ್ರೆ, ಇಂತಹ ಜ್ಞಾನದಿಂದ ನಾವೇನ್ ಮಾಡ್ತೀವಿ ಅಂತಂದ್ರೆ, ಎಸ್ ಓಕೆ, ಜ್ಞಾನವನ್ನು ಪಡ್ಕೊಂಡು ನಾವು ದೃಢವಾಗಿ ಭಕ್ತಿ ಮಾಡಕ್ಕೆ ಸಾಧ್ಯ ಆಗುತ್ತೆ ಜ್ಞಾನ ಇದ್ದಾಗ. ಜ್ಞಾನ ಇಲ್ದಾಗ ಭಕ್ತಿ ಮಾಡೋದು ತುಂಬಾ ಡಿಫಿಕಲ್ಟು. ಸೊ ಕಂಟಿನ್ಯೂಸ್ ಆಗಿ ನಾವು ಭಕ್ತಿ ಮಾಡ್ಬೇಕು ಅಂತಂದ್ರೆ ಜ್ಞಾನ is very very important ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲಿ ನಾವು ಮೊದಲನೇ ಚಾಪ್ಟರ್ ಜ್ಞಾನದ ಹಂತದಲ್ಲಿ ಮೊದಲನೇ ಅಧ್ಯಾಯ ಬಂದ್ಬಿಟ್ಟು ಪ್ರಕೃತಿ ಪುರುಷ ಹಾಗೂ ಪ್ರಜ್ಞೆ ಅಂತ ಪ್ರಜ್ಞೆ ಈ ಸೆಷನ್ ಅಲ್ಲಿ ಇದ್ದೀವಿ. ಇದ್ರಲ್ಲಿ ಏನಂತಂದ್ರೆ ನಾವು ಇಲ್ಲಿ ಅರ್ಜುನ 6 ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಯಾವ ಯಾವ 6 ಪ್ರಶ್ನೆಗಳು? ಹರೇ ಕೃಷ್ಣ, ಯಾರಿಗಾದ್ರೂ ನೆನಪಿದ್ಯಾ? ಫಸ್ಟ್ 6 ಕ್ವೆಶನ್ಸ್. ಹರೇ ಕೃಷ್ಣ, ಯಾರಿಗಾದ್ರೂ ನೆನಪಿದ್ಯಾ? 6 ಪ್ರಶ್ನೆಗಳು ಯಾವ್ಯಾವು?
ಹರಿಬಾಲ್. ಓಕೆ, ಒಂದೇ ಶ್ಲೋಕದಲ್ಲಿ ಬರುತ್ತೆ. ಏನಂತ ಬರುತ್ತೆ ಅಂದ್ರೆ ಪ್ರಕೃತಿ ಪುರುಷ, ಜ್ಞಾನ ಜ್ಞೇಯ, ಕ್ಷೇತ್ರ ಕ್ಷೇತ್ರಜ್ಞ. ಸೊ ಈ 6 ಪ್ರಶ್ನೆಗಳು ಇವನ್ನ ನಾನು ವಿವರವಾಗಿ ತಿಳ್ಕೊಳಕ್ ಬಯಸ್ತೀನಿ ಅಂತ ಅರ್ಜುನ ಕೇಳಿದ್ರು. ಸೊ ಅದಕ್ಕೆ ಕೃಷ್ಣ ಎಲ್ಲವನ್ನ ಹೇಳ್ತಾ ಇದ್ದಾರೆ. ಸೊ ಈ ಯಾವ್ದು ಹಂತ ಅಂತಂದ್ರೆ 26ನೇ ಶ್ಲೋಕದಿಂದ 35ನೇ ಶ್ಲೋಕದವರೆಗೆ ಏನಂದ್ರೆ ಜ್ಞಾನ ಚಕ್ಷುಷ. ಸೊ ನೋಡುವಂತಹ ದೃಷ್ಟಿ, ಈ ದೃಷ್ಟಿ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ದೃಷ್ಟಿ ಯಾವ ತರ ಇದೆ ಅಂತಂದ್ರೆ ನಿನ್ನೆ ನಾವು ನೋಡಿದ್ವಿ. ಏನಂತ ನೋಡಿದ್ವಿ ಅಂದ್ರೆ ದೇಹ ಎಲ್ಲಾ ಕರ್ಮ ಮಾಡುತ್ತದೆ, ಅದು ಐಹಿಕ ಪ್ರಕೃತಿಯಿಂದ ಆಗಿದೆ, ತಾನು ಏನನ್ನು ಮಾಡುದಿಲ್ಲ ಎಂದು ಯಾರು ನೋಡಬಲ್ಲರೋ ಅವನು ನಿಜವಾಗಿ ನೋಡುತ್ತಾನೆ. ಸೊ ದೇಹ ಏನಂತಂದ್ರೆ ದೇಹ ಎಲ್ಲಾ ಕರ್ಮ ಮಾಡುತ್ತದೆ. ಈ ದೇಹ ಏನಾಗಿದೆ, ಪಂಚಮಹಾಭೂತಗಳಿಂದಾಗಿದಂತಹ ದೇಹ ಎಲ್ಲಾ ಕರ್ಮಗಳನ್ನ ಮಾಡುತ್ತೆ. ಅದು ಐಹಿಕ ಪ್ರಕೃತಿಯಿಂದ ಆಗಿದೆ. ಸೊ ಈ ದೇಹ ಪಂಚಮಹಾಭೂತಗಳಿಂದ ಆಗಿದೆ. ಈ ಐಹಿಕ ಪ್ರಕೃತಿಯಲ್ಲಿ ಈ ಪಂಚಮಹಾಭೂತಗಳು ಸಿಗುತ್ತೆ, ಅದರಿಂದ ಇದು ಆಗಿದೆ. ತಾನು ಏನು ಮಾಡುವುದಿಲ್ಲ, ತಾನು ಅಂತಂದ್ರೆ ಮತ್ತೆ ಯಾರು? ಅಂದ್ರೆ ಆತ್ಮ. ಆತ್ಮ ಏನು ಮಾಡುವುದಿಲ್ಲ ಎಂದು ನೋಡಬಲ್ಲನೋ ಅವನು ನಿಜವಾಗಿ ನೋಡುತ್ತಾನೆ. ಅವನೇ ಕರೆಕ್ಟ್ ಆಗಿ ನೋಡಕ್ಕೆ ಸಾಧ್ಯ. ಸೊ ಏನಂತಂದ್ರೆ ಇಲ್ಲಿ ದೇಹದ ಒಂದು ಹಂತದಿಂದ ನೋಡ್ತಾ ಇಲ್ಲ, ಇಲ್ಲಿ ಆತ್ಮದ ಹಂತದಿಂದ ನೋಡ್ತಾ ಇದ್ದಾರೆ. ಸೊ ಆತ್ಮದ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡೋದಿದೆ. ಸೊ ಅರ್ಥ ಮಾಡ್ಕೊಳ್ಳೋದು ಕೂಡ ಅದೇ ಒಂದು ದೃಷ್ಟಿಕೋನದಲ್ಲಿದೆ, ಅದೇ ಕಂಟಿನ್ಯೂ ಆಗ್ತಾ ಇದೆ. ಇಂತಹದೇ ಒಂದು ಜ್ಞಾನವನ್ನ ಇಲ್ಲಿ ಇಂತಹ ಒಂದು ದಿವ್ಯ ದೃಷ್ಟಿಯನ್ನ ಏನಾಗ್ತಾ ಇದೆ, ಅದು ಟ್ರಾನ್ಸ್ಫರ್ ಆಗ್ತಾ ಇದೆ. ಏನಂತಂತಂದ್ರೆ ಈ ಶ್ಲೋಕ 31ರಲ್ಲಿ ಅದನ್ನೇ ಇನ್ನು ಜಾಸ್ತಿ ಒಂದ್ ಸ್ವಲ್ಪ ಜಾಸ್ತಿಯಾಗಿ ವಿವರಿಸಿದ್ದಾರೆ. ಅದು ಏನು ಅಂತ ನೋಡೋಣ ನಾವು. ಶ್ಲೋಕ 31. ಯದಾ ಭೂತಾ ಪೃಥಕ್ ಭಾವಂ ಏಕಸ್ಥಂ ಅನುಪಶ್ಯತಿ ತಥಾ ಏವ ಚ ವಿಸ್ತಾರಂ ಬ್ರಹ್ಮ ಸಂಪದ್ಯತೆ ತದಾ. ಯದಾ ಭೂತಾ ಪೃಥಕ್ ಭಾವಂ ಏಕಸ್ಥಂ ಅನುಪಶ್ಯತಿ ತಥಾ ಏವ ಚ ವಿಸ್ತಾರಂ ಬ್ರಹ್ಮ ಸಂಪದ್ಯತೆ ತದಾ. ವಿವೇಚನೆಯುಳ್ಳ ಮನುಷ್ಯನು ಬೇರೆ ಬೇರೆ ಐಹಿಕ ದೇಹಗಳ ಕಾರಣದಿಂದ ಬೇರೆ ಬೇರೆ ಅಸ್ತಿತ್ವವನ್ನು ನೋಡುವುದನ್ನು ಬಿಟ್ಟಾಗ ಮತ್ತು ಎಲ್ಲೆಲ್ಲೂ ಜೀವಿಗಳು ಹೇಗೆ ವಿಸ್ತಾರ ಹೊಂದಿದ್ದಾರೆ ಎನ್ನುವುದನ್ನು ಕಂಡಾಗ ಅವನು ಬ್ರಹ್ಮನ್ ಪರಿಕಲ್ಪನೆಯನ್ನು ತಲುಪುತ್ತಾನೆ. ಭಾವಾರ್ಥ ಬೈ ಶ್ರೀಲ ಪ್ರಭುಪಾದ್. ಜೈ ಶ್ರೀಲ ಪ್ರಭುಪಾದ್. ಇಲ್ಲಿ ಪ್ರತಿಯೊಂದು ವರ್ಡ್ ಇಂದ ನಾವು ಮೀನಿಂಗ್ ಅನ್ನ ನೋಡೋಣ. ಯದಾ ಅಂದ್ರೆ ಯಾವಾಗ, ಭೂತ ಅಂದ್ರೆ ಜೀವಿಗಳು, ಪೃಥಕ್ ಭಾವಂ ಅಂದ್ರೆ ಪ್ರತ್ಯೇಕವಾದ ಸ್ವರೂಪಗಳನ್ನ, ಏಕಸ್ಥಂ ಒಂದರಲ್ಲಿ ನೆಲೆಸಿದ, ಅನುಪಶ್ಯತಿ ಪ್ರಮಾಣದ ಮೂಲಕ ನೋಡಲು ಪ್ರಯತ್ನಿಸುತ್ತಾನೆ, ತಥಾ ಏವ ಅನಂತರ, ಚ ಕೂಡ, ವಿಸ್ತಾರಂ ವಿಸ್ತಾರವಾದ, ಬ್ರಹ್ಮ ಪರಾತ್ಪರನನ್ನು ಸಂಪದ್ಯತೆ ಹೊಂದುತ್ತಾನೆ, ತದಾ ಆ ಕಾಲದಲ್ಲಿ. ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಪ್ರಮಾಣದ ಮೂಲಕ ನೋಡಲು ಯಾರು ಪ್ರಯತ್ನಿಸ್ತಾರೆ ಅವ್ರಿಗೆ ಬ್ರಹ್ಮನ್ ಸಾಕ್ಷಾತ್ಕಾರ ಆಗುತ್ತೆ, ಬ್ರಹ್ಮನ ಪರಿಕಲ್ಪನೆ ಎಲ್ಲ ತರುತ್ತಾರೆ ಅಂತ. ಪ್ರಮಾಣದ ಮೂಲಕ ನೋಡುವುದು ಅಂತಂದ್ರೆ ನಾವು ನೋಡ್ತಾ ಇರೋದು ಸರಿ ಇಲ್ವಾ, ನಮ್ಮ ದೃಷ್ಟಿಕೋನ ಸರಿ ಇಲ್ವಾ ಅಂತ ನಂದಾಗುತ್ತೆ. ಪ್ರಮಾಣದ ಮೂಲಕ ಶಾಸ್ತ್ರೋತ್ತಕವಾಗಿ ಶಾಸ್ತ್ರದಲ್ಲಿ ಯಾವ ತರ ಹೇಳಿದ್ದಾರೆ ಅದೇ ತರ ನೋಡಿದಾಗ ಅದಕ್ಕೇನಂತಾರೆ ಪ್ರಮಾಣದ ಮೂಲಕ ಅಂತ ನಂದು ಹೇಳ್ತಾರೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ವಿವೇಚನೆಯುಳ್ಳ ಮನುಷ್ಯನು ಯಾರು ಬುದ್ಧಿವಂತನಿದ್ದಾನೆ, ಯಾರಿಗೆ ವಿವೇಚನೆ ಶಕ್ತಿ ಇದೆ, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ, ತಿಳ್ಕೊಳ್ಳೋ ಶಕ್ತಿ ಇದೆ, ಅವನು ಬೇರೆ ಬೇರೆ ಐಹಿಕ ದೇಹಗಳ ಕಾರಣದಿಂದ ಸೊ ಇವಾಗ ಈ ದೇಹದಲ್ಲಿದೆ, ಮತ್ತೆ ಮತ್ತೊಂದು ದೇಹದಲ್ಲಿ ಹೋಗುತ್ತೆ ನಮ್ಮ ಆತ್ಮ. ಹೀಗೆ ದೇಹಗಳು ಬದಲಾಸ್ತಾ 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 ಈಗ ಮನುಷ್ಯ ಜನ್ಮಕ್ಕೆ ಬಂದಿರೋದು. ಸೊ ಐಹಿಕ ದೇಹಗಳ ಕಾರಣದಿಂದ ಬೇರೆ ಬೇರೆ ಅಸ್ತಿತ್ವಗಳನ್ನು ನೋಡುವುದನ್ನು ಬಿಟ್ಟಾಗ, ಬೇರೆ ಬೇರೆ ಅಸ್ತಿತ್ವ ಅಂತಂದ್ರೆ ಹೇಗಿರ್ಬೋದು? ಓ, ಇವರು ಕಲರ್ಫುಲ್ ಇದ್ದಾರೆ, ಇವರು ಬ್ಯೂಟಿಫುಲ್ ಇದ್ದಾರೆ, ಇವರು ಅಗ್ಲಿ ಇದ್ದಾರೆ, ಇವರು ಶಾರ್ಟ್ ಇದ್ದಾರೆ, ಇವರು ಟಾಲ್ ಇದ್ದಾರೆ, ಇವರು ತುಂಬಾ ಶ್ರೀಮಂತರು, ಇವರು ಬಡವರು, ಇವರು ಒಳ್ಳೆ ಜಾತಿಯವರು, ಇವರು ಕೆಟ್ಟ ಜಾತಿಯವರು ಅಂತ ಇಂತಹ ಒಂದು ಡಿಫ್ರೆನ್ಶಿಯೇಷನ್. ಸೊ ಡಿಫ್ರೆನ್ಶಿಯೇಷನ್ ಅಂತ ಇಲ್ಲಿ ಹೇಳ್ತಾರೆ. ಸೊ ನೋಡೋದನ್ನ ಬಿಟ್ಟಾಗ ಮತ್ತು ಎಲ್ಲೆಲ್ಲೋ ಜೀವಿಗಳು ಹೇಗೆ ವಿಸ್ತಾರ ಹೊಂದಿದ್ದಾನೆ ಎನ್ನುವುದನ್ನು ಕಂಡಾಗ, ಜೀವಿಗಳು ಎಲ್ಲೆಲ್ಲಿ ವಿಸ್ತಾರ ಹೊಂದಿದ್ದಾನೆ, ಎಲ್ಲಾ ಕಡೆನೂ ಜೀವಿಗಳಿದ್ದಾವೆ. ಸೊ 84 ಲಕ್ಷ ಜೀವರಾಶಿಯ ವರ್ಗಗಳು. ಸೊ ಎಲ್ಲಾ ಕಡೆ ಜೀವಿಗಳಿದ್ದಾವೆ. ಸೊ ಅವರನ್ನ, ಆ ಜೀವರಾಶಿಗಳನ್ನ ಅವರ ಒಂದು ಅಸ್ತಿತ್ವ ಏನು, ಅದರ ಮೂಲ ಏನು ಅಂತ ನಾನು ನೋಡುವ ಒಂದು ದೃಷ್ಟಿಕೋನ ಬಂದಾಗ ಅದಕ್ಕೇನಂತಾರೆ ಅಂದ್ರೆ ಅವನು ಬ್ರಹ್ಮನ್ ಪರಿಕಲ್ಪನೆಯನ್ನ ತಲುಪುತ್ತಾನೆ. ಸೊ ಅವನು ಯಾವ ಒಂದು ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಯಾವ ಹಂತದಲ್ಲಿ ಇದ್ದಾನೆ ಅಂದ್ರೆ ಏನು, ಬ್ರಹ್ಮನ್ ಪರಿಕಲ್ಪನೆಯ ಹಂತದಲ್ಲಿದ್ದಾನೆ ಅವನು ಅಂತ ಹೇಳ್ತಾ ಇದ್ದಾರೆ. ಸೊ ಭಾವಾರ್ಥದಲ್ಲಿ ಶ್ರೀಲ ಪ್ರಭುಪಾದರು ಏನ್ ಬರ್ದಿದ್ದಾರೆ ಅಂತೆ ನೋಡೋಣ. ಜೀವಿಗಳ ಬೇರೆ ಬೇರೆ ದೇಹಗಳು ಜೀವಾತ್ಮನ ಬೇರೆ ಬೇರೆ ಬಯಕೆಗಳ ಕಾರಣದಿಂದ ಆದವು. ಈ ದೇಹ ಹೇಗೆ ಆಗಿದೆ? ಈ ದೇಹ ಹೇಗೆ ಆಗಿದೆ ಅಂತಂದ್ರೆ ಇದು ನಮ್ಮ ಐಹಿಕ ಕಾಮನೆಗಳ ಮೂಲಕ ಆಗಿದೆ. ಸೊ ಐಹಿಕ ಕಾಮನೆಗಳ ಮೂಲಕ ಹೇಗೆ ಸಿಗುತ್ತೆ ಅಂತಂದ್ರೆ, ದೇಹ ತ್ಯಾಗ ಮಾಡುವ ಸಮಯದಲ್ಲಿ ನಾವು ಯಾವ ಆಲೋಚನೆಯನ್ನು ಮಾಡ್ತೀವಿ, ಯಾವ ಭಾವನೆಯಲ್ಲಿ ದೇಹವನ್ನ ತ್ಯಾಗ ಮಾಡ್ತೀವಿ, ಅಂತಹ ದೇಹವು ಮತ್ತೊಂದು ನೆಕ್ಸ್ಟ್ ಜನ್ಮದಲ್ಲಿ ನಾವು ಪಡ್ಕೊಳ್ತೀವಿ. ಸೊ ಈಗ ಭರತ ಮಹಾರಾಜರು ತಮ್ಮ ದೇಹವನ್ನು ತ್ಯಾಗ ಮಾಡ್ಬೇಕಾದಾಗ ಯಾವ ಒಂದು ಭಾವದಲ್ಲಿದ್ರು ಅವರು? ನೆನ್ಪಿದ್ಯಾ ಯಾರಿಗಾದ್ರು? ಹರೇ ಕೃಷ್ಣ.
ಜಿಂಕೆ.
ಹರೇ ಕೃಷ್ಣ. ಏನ್ ಮಾತಾಜಿ?
ಜಿಂಕೆ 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 ಇದ್ರ ನೆನಪದಲ್ಲಿ ಅವರು ಇದು
Yes Mataji, yes Mataji, thank you so much. So ಅವರು ಜಿಂಕೆಯ ಒಂದು ನೆನಪಿನಲ್ಲಿ ದೇಹ ತ್ಯಾಗ ಮಾಡಿದ್ರು. ಸೊ ಭಗವಂತ ಹೇಳ್ತಾರೆ ನಮೇ ಭಕ್ತ ಪ್ರಣಶ್ಯತೆ. ಸೊ ಮತ್ತೆ ಇಲ್ಲಿ ಯಾಕೆ ಅವರು ಜಿಂಕೆಯಾಗಿ ಹುಟ್ಟಬೇಕಿತ್ತು? ಯಾಕಂದ್ರೆ ಅವರು ತುಂಬಾ ಒಂದು ದೊಡ್ಡ ಹಂತದಲ್ಲಿದ್ರು. ಅವರು ಯಾವ ಹಂತದಲ್ಲಿದ್ರು ಅಂತಂದ್ರೆ ಪ್ರೇಮದ ಒಂದು ಹಂತದಲ್ಲಿದ್ರು. ಸೊ ಭಾವ ಪ್ರೇಮದ ಹಂತದಲ್ಲಿದ್ರು ಅವ್ರು. ಏನು ಶ್ರದ್ಧಾ ಹಂತ, ಸೊ ಈ ಸಾಧು ಸಂಘ ಹಂತ, ಇಂತಹ ಹಂತದಲ್ಲಿರ್ಲಿಲ್ಲ. ಅವ್ರು ತುಂಬಾ ದೊಡ್ಡ ಹಂತದಲ್ಲಿದ್ರು. ಯಾಕೆ ಜಿಂಕೆಯ ಒಂದು ಶರೀರವನ್ನು ಪಡ್ಕೊಂಡ್ರು ಅಂತಂದ್ರೆ ಹೇಳ್ತಾರೆ, ಭಗವಂತನು ಮಾಡಿದಂತಹ ಇದು ಪ್ರಕೃತಿ, ಭಗವಂತನ ನಿಯಮಗಳು. ಯಾರು ದೇಹ ತ್ಯಾಗ ಮಾಡುವ ಸಮಯದಲ್ಲಿ ಯಾವ ಭಾವವನ್ನು ಹೊಂದಿರ್ತಾರೋ ಆ ಭಾವದ ಒಂದು ದೇಹವನ್ನ ಅವರು ಮುಂದಿನ ಜನ್ಮದಲ್ಲಿ ಪಡ್ಕೊಳ್ತಾರೆ. ಇದು ನಿಯಮ ಇದೆ. ಸೊ ಇಲ್ಲಿ ತುಂಬಾ ಒಂದು ದೊಡ್ಡ ಹಂತದಲ್ಲಿರುವಂತಹ ಭರತ ಮಹಾರಾಜನಿಗೆ ಜಿಂಕೆ ಶರೀರ ಯಾಕೆ ಸಿಗುತ್ತೆ ಅಂದ್ರೆ ನಿಯಮ ಇದೆ, ಭಗವಂತನ ಒಂದು ವಾಣಿ ಇದೆ ಅಲ್ಲಿ. ಸೊ ವಾಣಿಗೆ ಅನುಗುಣವಾಗಿ ಅವನಿಗೆ ದೇಹ ಸಿಗ್ತಾ ಇದೆ. ಆದ್ರೆ ಆತ್ಮ ಏನಿದೆ ಅಂತನಂತಂದ್ರೆ ಅದು ಮುಂಚಿದ್ದೇ ಇದೆ. ಅದಕ್ಕಾಗಿ ಅವರು ಎಷ್ಟು ಒಂದು ಶುದ್ಧತೆಯನ್ನು ಕಾಪಾಡ್ಕೊಳ್ತಾರೆ ಅಂತಂದ್ರೆ ಅವರು ಸಾಧು ಗಳ ಒಂದು ವಾಸಸ್ಥಾನ ಬಿಟ್ಟು ಬೇರೆ ಎಲ್ಲೂ ಹೋಗೋದೇ ಇಲ್ಲ. ಸೊ ಆ ಜಿಂಕೆಯ ಒಂದು ಶರೀರದಲ್ಲಿ ಕೂಡ ಅವರಿಗೆ ಅದೆಲ್ಲ ಸ್ಮರಣೆ ಇರುತ್ತೆ, ಅದೆಲ್ಲ ನೆನಪಿರುತ್ತೆ. ಅದಕ್ಕಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಆಶ್ರಮದ ಬಳಿ ಇದ್ದು, ಸಾಧುಗಳ ಒಂದು ಸಂಘದಲ್ಲಿದ್ದು, ನಾನು ಈ ದೇಹದಲ್ಲಿ ನನ್ಗೆ ಈ ದೇಹ ಬರಕ್ಕೆ ನನ್ನ ಒಂದು ಭಾವನೆನೇ ಕಾರಣ. ಸೊ ನಾನು ಬೇರೆ ಕಡೆ ಹೋಗ್ಬಿಟ್ಟು ನಾನು ಮತ್ತೆ ಆ ಕಡೆ ಹೋಗ್ಬಿಟ್ಟು ಬೇರೆ ಕಡೆ ಹೋಗಿ ಅಲ್ಲಿನ ಭಾವನೆಗಳನ್ನ ತಕೊಂಡ್ಬಿಟ್ಟು ಇದೇ ಪ್ರಕಾರ ನಾನು ಮತ್ತೆ ನನಗೆ ಅದೇನಾಗುತ್ತೆ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ದೇಹಗಳು ಬರ್ತಾ ಹೋಗುತ್ತೆ. ನನ್ನ ಒಂದು ಏನಂತಂದ್ರೆ ಬುದ್ಧಿ ಏನಾಗ್ಬಿಡುತ್ತೆ ಅಂತಂದ್ರೆ ಏನಂತಾರೆ ಯಥಾ ಜೈಸಾ ಸಂಗ್ ವೈಸಾ ಢಂಗ್ ಅಂತ ನಂದು. ಯಾವ ಒಂದು ನಾವು ಒಂದು ಸಂಘದಲ್ಲಿ ಕೂತ್ಕೊಳ್ತೀವಿ ಆ ತರ ನಮ್ಗೆ ವಿಚಾರಗಳು ಬರಕ್ ಸ್ಟಾರ್ಟ್ ಆಗುತ್ತೆ, isn't it? So ಇದು ನ್ಯಾಚುರಲ್ ಇದೆ, ಎಲ್ಲರಿಗೂ ಇದೆ. ಸೊ ಅವಾಗ ಅದು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರ ಕಾನ್ಶಿಯಸ್ ಎಷ್ಟು ಪ್ಯೂರ್ ಇತ್ತು ಅಂದ್ರೆ ಅವರ ಕಾನ್ಶಿಯಸ್ ಅಲ್ಲಿ ಅವರು ಸಾಧನೆ ಮಾಡಿರಂತಹ ಒಂದು ಏನಂದ್ರೆ ಸುಕೃತಿ ಇಂದ ಅವ್ರು ಏನ್ ಮಾಡಿದ್ರು ಅಂದ್ರೆ ಸಾಧುಗಳ ಒಂದು ಹತ್ರನೇ ಅವ್ರು ಉಳ್ಕೊಂಡ್ರು. ಸಾಧುಗಳ ಒಂದು ಪರಿಸರದಲ್ಲಿ ಉಳ್ಕೊಂಡ್ರು. ಆ ದೇಹವನ್ನು, ಜಿಂಕೆ ದೇಹವನ್ನು ಬಿಡ್ಬೇಕಾದಾಗ ಅವರು ಭಗವಂತನಿಗೆ ಇಂಟೆನ್ಸ್ ಆಗಿ ಪ್ರೇ ಮಾಡ್ತಾ ಇದ್ರು. ಏನಂತಂದ್ರೆ, ಭಗವಂತ ನನಗೆ ಈ ಜನ್ಮದಿಂದ ನಾನು ಮುಂದಿನ ಜನ್ಮ ಎಂತಹದಿರ್ಬೇಕು ಅಂದ್ರೆ ನನಗೆ ಯಾವುದೇ ಡಿಸ್ಟ್ರಾಕ್ಷನ್ಸ್ ಇರಬಾರ್ದು. ನಾನು ರಾಜನಿದ್ದಾಗ ಏನಂದ್ರೆ ಜಿಂಕೆ ಡಿಸ್ಟ್ರಾಕ್ಷನ್ ಕೊಟ್ಟಿ, ಈಗ ನಾನು ಜಿಂಕೆ ಆಗ್ಬಿಟ್ಟಿದ್ದೀನಿ. ಈ ಜಿಂಕೆಯ ಒಂದು ಶರೀರ ಬಿಟ್ಟಾಗ ನನಗೆ ಯಾವುದೇ ತರಹದ ಒಂದು ಡಿಸ್ಟ್ರಾಕ್ಷನ್ಸ್ ಇರೋದು ಬೇಡ, ನನಗೆ ತುಂಬಾ ಕಠೋರವಾದ, ತುಂಬಾ ಒಂದಂದ್ರೆ ಗಟ್ಟಿ ಮನುಷ್ಯನನ್ನಾಗಿ ಮಾಡು ಅಂತ ಹೇಳ್ತೀನಿ. ನನ್ನ ಮನಸ್ಸು ತುಂಬಾ ಗಟ್ಟಿ ಇರೋ ತರ ಮಾಡು ಅಂದಾಗ ಅವಾಗ ನೆಕ್ಸ್ಟ್ ಬರೋದು ಯಾವ್ದಂದ್ರೆ ಜಡಭರತ ದೇಹ. ಜಡಭರತ ದೇಹದಲ್ಲಿ ನಾವು ನೋಡಿದೀವಿ, ಬೇರೆಯವ್ರು ಅವ್ರ ಮೇಲೆ ಹೊಲಸು ಕೂಡ ಹಾಕ್ತಿದ್ರು, ಅವ್ರು ಯಾವುದೇ ರೀತಿಯ ರಿಯಾಕ್ಟೇ ಮಾಡ್ತಾ ಇರ್ಲಿಲ್ಲ. ಅವರು ಜಸ್ಟ್ ಏನ್ ತಿಳ್ಕೊಳ್ತಾ ಇದ್ರು, ಈ ದೇಹಕ್ಕೆ ಮಾತ್ರ ಅಂತ ತಿಳ್ಕೊಳ್ತಾ ಇದ್ರು. ದೇಹ ಅಂತಂದ್ರೆ ಮೊನ್ನೆ ನಾನು ಕ್ಲಾಸ್ ಅಲ್ಲಿ ಹೇಳ್ತಾ ಇದ್ದೆ, ನಮ್ಮ ಆಫ್ಲೈನ್ ಕ್ಲಾಸ್ ಅಲ್ಲಿ ಈ ಆತ್ಮ ಮತ್ತೆ ಶರೀರ ವನ್ನ ಹೇಗೆ ನಾವು ನೋಡ್ಬೇಕು ಅಂತನಂದ್ರೆ, ಒಂದ್ ತೆಂಗಿನಕಾಯಿ, ತೆಂಗಿನಕಾಯಿ ಜುಪ್ರ ಇರೋ ತೆಂಗಿನಕಾಯಿ, ಜುಪ್ರ ಇರೋ ತೆಂಗಿನಕಾಯಿ ಮೇಲೆ ಏನಿರುತ್ತೆ, ಮೊದಲಿಗೆ ಜುಪ್ರ ಇರುತ್ತೆ, ಅದ್ರ ಮೇಲೆ ಹಾರ್ಡ್ ಏನಿರುತ್ತೆ, ಹಾರ್ಡ್ ಶೆಲ್ ಇರುತ್ತೆ, ಅದ್ರದ್ದು ಒಳಗಡೆ ಕೊಬ್ಬರಿ ಇರುತ್ತೆ, ಅದ್ರ ಒಳಗಡೆ ನೀರಿರುತ್ತೆ. ಸೊ ಇದನ್ನ ಇದೇ ತರ ಅರ್ಥ ಮಾಡ್ಕೊಳ್ಬೇಕು. ಈ ಜುಪ್ರ ಏನಿದೆಯಲ್ಲ, ಇದು ಪಂಚಮಹಾಭೂತಗಳಿಂದ ಆಗಿದಂತ ಶರೀರ. ಓಕೆ, ಒಳಗಡೆ ಏನ್ ಚಿಪ್ ಇದೆಯಲ್ಲ, ಅದು ಬಂದ್ಬಿಟ್ಟು ಸೂಕ್ಷ್ಮ ಶರೀರ. ಸೂಕ್ಷ್ಮ ಪಂಚಮಹಾಭೂತಗಳಂತಂದ್ರೆ ಮನಸ್ಸು, ಇದು ಆಕಾಶ, ಭೂಮಿ, ನೀರು, ವಾಯು, ಅಗ್ನಿ, ಈ ತರ ಮಣ್ಣು, ಇದ್ರಿಂದ ಆಗಿದ್ದು ಪಂಚಮಹಾಭೂತಗಳಿಂದ, ಈ 5 ಇಂಗ್ರೀಡಿಯೆಂಟ್ಸ್ ಇಂದ ಆಗಿದ್ದ ಅಂತ ಈ ಹೊರ ಶರೀರ. ಆಮೇಲೆ ಒಳಗಡೆ ಶರೀರ ಏನಿದೆ, ಮನಸ್ಸು, ಬುದ್ಧಿ ಮತ್ತೆ ಅಹಂಕಾರದಿಂದ ಆಗಿದೆ. ಸೊ ಹಾಗೆ ಆ ಶೆಲ್, ಜುಪ್ರ, ಅದರ ನಂತರ ಏನ್ ಬರುತ್ತೆ, ಗಟ್ಟಿಯಾದ ಒಂದು ಶೆಲ್ ಬರುತ್ತೆ, ಅದು ಬಂದ್ಬಿಟ್ಟು ಸೂಕ್ಷ್ಮ ಶರೀರ. ಆ ತರ. ನೆಕ್ಸ್ಟ್ ಬಂದ್ಬಿಟ್ಟು ಕೊಬ್ಬರಿ. ಕೊಬ್ಬರಿ ಅಂತಂದ್ರೆ ಆತ್ಮ. ಕೊಬ್ಬರಿ ಅಂತನಂತಂದ್ರೆ ಏನಿರುತ್ತಲ್ಲ, ಅದು ಆತ್ಮ. ಅದ್ರ ಒಳಗಡೆ ನೀರೇನಿರುತ್ತಲ್ಲ, ಅದು ಕೃಷ್ಣ ಪ್ರೇಮ. ಸೊ ಈ ತರ ನಾವು ಜುಪ್ರ ತೆಗ್ದಿದಾಗ ಏನಾಗುತ್ತೆ, ಅದು ಹಾರ್ಡ್ ಆಗಿದ್ದ ಶೆಲ್ ಸಿಗುತ್ತೆ. ಅದನ್ನ ತೆಗೆದಾಗ ಏನ್ ಸಿಗುತ್ತೆ ನಮ್ಗೆ, ಕೊಬ್ಬರಿ ಸಿಗುತ್ತೆ. ಆ ಕೊಬ್ಬರಿಯನ್ನ ಹೋಲ್ ಮಾಡಿದಾಗ ಏನ್ ಸಿಗುತ್ತೆ, ಅದ್ರಲ್ಲಿ ನೀರ್ ಸಿಗುತ್ತೆ. ಸೊ ಇದೇ ಪ್ರಕಾರ ನಮ್ಮ ಒಂದು ದೇಹ, ಇದನ್ ಇದೇ ತರ ನಮ್ಮ ದೇಹದ ಡಿಸೈನ್ ಆಗಿದೆ. ಇದು ಭೌತಿಕ ಶರೀರ, ಇದ್ರ ಒಳಗಡೆ ಏನಿದೆ ಸೂಕ್ಷ್ಮ ಶರೀರ ಇದೆ, ಅದ್ರ ಒಳಗಡೆ ಏನಿದೆ ಆತ್ಮ ಇದೆ, ಆ ಆತ್ಮದ ಒಳಗಡೆ ಏನಿದೆ ಅಂದ್ರೆ ಕೃಷ್ಣ ಪ್ರೇಮ ಇದೆ. ಸೊ ಆಲ್ವೇಸ್ ನಾವೇನ್ ಮಾಡ್ಬೇಕಂದ್ರೆ ಕೃಷ್ಣ ಪ್ರೇಮ, ಆ ಆತ್ಮನ ಹೇಗೆ ಸುರಕ್ಷಿತವಾಗಿ ಅದಕ್ಕೆ ಏನು ಆತ್ಮದ ಒಂದು ಆಹಾರ ಏನು ಅಂತಂದ್ರೆ ಭಗವಂತನ ಸ್ಮರಣೆ. ಯಾಕೆಂದ್ರೆ ಅದು ಭಗವಂತನ ಅಂಶ, ಅದಕ್ಕೆ ಭಗವಂತನ ಸ್ಮರಣೆ ಕೊಟ್ರೆ ಅದು ನ್ಯೂರಿಶ್ ಆಗ್ಬಿಡುತ್ತೆ, ಅದಕ್ಕೆ ಪೋಷಕತೆ ಸಿಕ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಪೋಷಕತೆ, ಸೊ ನಾವು ಯಾವಾಗ್ಲೂ ಕೊಬ್ಬರಿಯನ್ನ ಅದರ ನೀರನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನ್ ಹೇಳ್ತಾರೆ, ಜೀವಿಗಳ ಬೇರೆ ಬೇರೆ ದೇಹಗಳು ಜೀವಾತ್ಮನ ಬೇರೆ ಬೇರೆ ಬಯಕೆಗಳ ಕಾರಣದಿಂದ ಆದವು. ಸೊ ಭಗವಂತ ತನ್ನ ಮಾತನ್ನು ಉಳಿಸ್ಕೊಂಡ ಭರತ ಮಹಾರಾಜನ ಒಂದು ಸಂದರ್ಭದಲ್ಲಿ ಅವನಿಗೆ ಏನ್ ಮಾಡ್ದ ಅಂತಂದ್ರೆ ಅವನು ಜಿಂಕೆ ಶರೀರದಲ್ಲಿ ಅವನು ದೇಹ ತ್ಯಾಗ ಮಾಡ್ಬೇಕಾದಾಗ ಅವನು ಮಾಡಿದಂತ ಸುಕೃತಿ ಅವನಿಗೆ ನೆನಪಿಗೆ ಬಂದ್ಬಿಟ್ಟು ಅವನೇನಾಗ್ತಾನೆ, ಮತ್ತೆ ಮುಂದೆ ಮನುಷ್ಯ ಶರೀರವನ್ನ ಪಡ್ಕೊಳ್ತಾನೆ. ಅಂತಹ ಶರೀರದಲ್ಲಿ ಸಾಧನೆಯನ್ನು ಮಾಡ್ಕೊಂಡ್ಬಿಟ್ಟು ಅವನು ಭಗವದ್ ಧಾಮವನ್ನ ಪ್ರವೇಶಿಸಕ್ಕೆ ಸಾಧ್ಯವಾಗುತ್ತೆ. ಸೊ ಅದಕ್ಕಾಗಿ ಸೊ ಭಗವಂತನ ವಾಕ್ಯ, ಭಗವಂತನ ವಾಣಿಯನ್ನ ನಾವು ದಿನಾಲು ಓದ್ತಾ ಇರ್ಬೇಕು. ನಮ್ಗೆ ನೆನ್ಪಾಗ್ತಾ, ನಾವು ನೆನ್ಪ್ ಮಾಡ್ಕೊಳ್ತಾ ಇರ್ಬೇಕು. ಯಾಕಂದ್ರೆ ನಾವು ದೇಹಧಾರಿಗಳು. ನಮ್ಗೆ ದೇಹದ ಮೇಲೆ, ದೇಹದ್ದು ಹೇಗಿರುತ್ತೆ ಅಂತಂದ್ರೆ ಈ ಭೌತಿಕ ದೇಹ ಯಾರ್ ಜೊತೆ ಕೂತ್ಕೊಳ್ಳುತ್ತೋ ಅವರ ಒಂದು ವಿಚಾರಗಳು ಬರ್ತವೆ, ಯಾರ್ ಜೊತೆ ಮಾತಾಡುತ್ತೋ ಅವರ ವಿಚಾರಗಳು ಬರ್ತವೆ, ಯಾರ್ ಜೊತೆ ಅವರು ಅವರ ವ್ಯವಹಾರ ಇರುತ್ತೋ ಅಂತಹ ವಿಚಾರಗಳು ಬರ್ತವೆ. ಸೊ ಅಂತಹ ಎಲ್ಲಾ ವಿಚಾರಗಳು, ಭೌತಿಕವಾದ ವಿಚಾರಗಳು, ವಿಚಾರಗಳಿಂದ ನಾವೇನಂತಂದ್ರೆ ಶುದ್ಧವಾಗಿರ್ಬೇಕು ಅಂತಂದ್ರೆ ನಾವು ಬೆಳಿಗ್ ಬೆಳಿಗ್ಗೆ ಇಂತಹ ಆಧ್ಯಾತ್ಮಿಕ ಸಂಘವನ್ನ ಮಾಡ್ಲೇಬೇಕು. ಸೊ ಸಂಘವನ್ನ ಮಾಡಿದಾಗ ಏನಾಗುತ್ತೆ ಅಂದ್ರೆ ಬೆಳಿಗ್ ಬೆಳಿಗ್ಗೆ ನಮ್ಗೆ ಏನಾಗುತ್ತೆ, ಒಂಥರ ಬೂಸ್ಟ್ ಸಿಕ್ಬಿಡುತ್ತೆ. ಸೊ ಭಗವದ್ಗೀತೆ ಶ್ಲೋಕ ಸಿಗ್ತಾ ಇದೆ, ಭಾವಾರ್ಥ ಸಿಗ್ತಾ ಇದೆ, ಒಳ್ಳೆ ಒಳ್ಳೆ ಕನೆಕ್ಷನ್ ಸಿಗ್ತಾ ಇದೆ. ಸೊ ಇದೆಲ್ಲ ಏನಂತಂದ್ರೆ ನಾವು ಆತ್ಮಗೋಸ್ಕರ ಮಾಡೋದು. ಇದೆಲ್ಲ ನಾವೇನು ಆತ್ಮದ ಒಂದು ಸಾಧನೆ ಇದು. ಇದು ಆತ್ಮದ ಸಾಧನೆಗೋಸ್ಕರ ಮಾಡ್ತಾ ಇದೀವಿ. ಆತ್ಮಗೋಸ್ಕರ ನಾವು ಆತ್ಮಕ್ಕೆ ಏನ್ ಮಾಡ್ತಾ ಇದೀವಿ, ಬೆಳಿಗ್ಗೆ ಬೆಳಿಗ್ಗೆ ನಾವು ಫೀಡ್ ಮಾಡ್ತಾ ಇದೀವಿ ಆತ್ಮದ ಆಹಾರ. ಸೊ ಜೀವಿಗಳ ಬೇರೆ ಬೇರೆ ದೇಹಗಳು ಜೀವಾತ್ಮನ ಬೇರೆ ಬೇರೆ ಬಯಕೆಗಳ ಕಾರಣದಿಂದ ಆದವು. ದೇಹಗಳು ಆತ್ಮಕ್ಕೆ ಸೇರಿದ್ದಲ್ಲ, ಈ ದೇಹ ಆತ್ಮಕ್ಕೆ ಸೇರಿದ್ದಲ್ಲ. ಈ ದೇಹನೇ ಬೇರೆ, ಈ ಆತ್ಮನೇ ಬೇರೆ. ನಮ್ಮ ಮುಂದಿನ ಶ್ಲೋಕದಲ್ಲಿ ಗೊತ್ತಾಗುತ್ತೆ. ಸೊ ಆತ್ಮ, ನೀವು ಈಗ ಹ್ಯಾಪಿ ಬರ್ಡೇ ಅಂತ ನಂದು ಹೇಳ್ತಾರೆ. ಹ್ಯಾಪಿ ಬರ್ಡೇ ಅಂತ ನಂದು ಹೇಳಿದಾಗ ಈ ದೇಹದ ಒಂದು ವಯಸ್ಸು, ಆತ್ಮದ ವಯಸ್ಸೇನಿದೆ ಅಂತನಂತಂದ್ರೆ ಇನ್ಫಿನಿಟಿ ಅಂತನಂದ್ರೆ ಕೌಂಟ್ ಮಾಡಕ್ಕೆ ಆಗಲ್ಲ. ಇದು ಯಾಕೆಂತಂದ್ರೆ ಆತ್ಮ ಏನಿದೆ ಸನಾತನವಾದದ್ದು, ಭಗವಂತನ ಅಂಶ ಇದು ನಿತ್ಯವಾದದ್ದು. ಸೊ ಇನ್ಫಿನಿಟಿ ಕೌಂಟ್ ಮಾಡಕ್ಕೆ ಆಗಲ್ಲ. ಪ್ಲಸ್ ಈ ದೇಹಕ್ಕೆ ಎಷ್ಟು, 43, 44, 45, ಹೀಗೆ ಅಕಾರ್ಡಿಂಗ್ ಟು ಈ ದೇಹದ ಬರ್ತ್. ಸೊ ಆತ್ಮ ಏನಿದೆ ಅಂದ್ರೆ ಅನಂತವಾದದ್ದು ಇದೆ. ಈ ದೇಹಕ್ಕೆ, ಈ ಶರೀರಕ್ಕೆ we can count number of days, number of year ಆಗಿದೆ ಅಂತ ಕೌಂಟ್ ಮಾಡ್ಬೋದು. ಅದೇ ಆತ್ಮ ಏನಿದೆ ನಿತ್ಯವಾದದ್ದಿದೆ. ಮತ್ತೆ ಮುಂದಿನ ಒಂದು ಶ್ಲೋಕದಲ್ಲಿ ನಿಮ್ಗೆ ಬರ್ತವೆ ಏನಂತಂದ್ರೆ ಈ ದೇಹ ಬೇರೆ ಆತ್ಮ ಬೇರೆ ಅಂತಂದ್ರೆ ಹೇಗೆ ಅಂತಂದಾಗ ಈ ದೇಹದಲ್ಲಿ ಒಂದು ನೀರಿನ ಪಾತ್ರೆಯಲ್ಲಿ ಒಂದ್ ಡ್ರಾಪ್ ಆಫ್ ಆಯಿಲ್ ಹಾಕಿದಾಗ ಅದು ಹೇಗಾಗುತ್ತೆ, ಅದು ಆ ಆಯಿಲ್ ಏನ್ ಮಾಡುತ್ತೆ, ಅದು ಮೇಲ್ಗಡೆನೆ ತೇಲ್ತಾ ಇರುತ್ತೆ. ಅದು ನೀರಿನಲ್ಲಿ ಬೆರೆಯುವುದಿಲ್ಲ. ಅದೇ ಪ್ರಕಾರ ಒಂದು ದೇಹದಲ್ಲಿ ಆತ್ಮ ಇದೆ, ಆತ್ಮ ಎಲ್ಲದರ ಜೊತೆ ಬೆರೀತಾ ಇಲ್ಲ. ಆತ್ಮ ಎಲ್ಲದರ ಜೊತೆ ಬೆರೀತಾ ಇಲ್ಲ, ಅದೇನಿದೆ ಸೆಪರೇಟ್ ಇದೆ, ದೇಹನೇ ಬೇರೆ ಆತ್ಮನೇ ಬೇರೆ. ಸೊ ಇದಕ್ಕೇನಂದ್ರೆ ಕಪಿಲ ಸಿದ್ಧಾಂತ. ಸೊ ಕಪಿಲ ಸಿದ್ಧಾಂತದಲ್ಲಿ ವರ್ಣಿಸ್ತಾರೆ ಅವ್ರು. ಏನಂತ ವರ್ಣಿಸ್ತಾರೆ, ದೇಹದ ಮತ್ತು ಆತ್ಮದ ಒಂದು ಎಂತಂದ್ರೆ ತುಂಬಾ ವಿಸ್ತಾರವಾದ ವರ್ಣನೆ ಇದೆ. ದೇಹ ಏನಿದೆ ಪಂಚಮಾತ ಮಹಾಭೂತಗಳಿಂದಾಗಿದೆ, ಆತ್ಮ ಏನಿದೆ ಇದು ಭಗವಂತನ ಅಂಶ. ಸೊ ಯಾವತ್ತೂ ಈ ದೇಹ ಆತ್ಮ ಜೊತೆ ಬೆರೆಯಲ್ಲ, ಅದು ಜಸ್ಟ್ ಬಂದ್ ಇರುತ್ತೆ, ಮತ್ತೆ ಹೋಗುತ್ತೆ, ಇರುತ್ತೆ ಹೋಗುತ್ತೆ. ಸೊ ಯಾವಾಗ ಅದು ಏನಂತಂದ್ರೆ ನಮ್ಮ ವಿಚಾರಗಳು, ನಮ್ಮ ದೇಹ ಹೇಗೆ ಹೇಗೆ ಆಕ್ಟ್ ಮಾಡುತ್ತೆ, ಯಾವ ಯಾವ ತರ ಕಾರ್ಯಗಳು ಮಾಡುತ್ತಲ್ಲ, ಹಾಗೆ ಆತ್ಮದ ಮೇಲೆ ಪರ್ದೆಗಳು ಬರಕ್ ಸ್ಟಾರ್ಟ್ ಆಗುತ್ತೆ.
ಆತ್ಮದ ಮೇಲೆ ಮುಸುಕ್ ಬರಕ್ ಸ್ಟಾರ್ಟ್ ಆಗುತ್ತೆ. ಆ ಮುಸುಕಿನಿಂದ ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರೆ ನಾವ್ ಯಾರಂತ ನಾವ್ ಮರ್ತ್ ಹೋಗ್ಬಿಡ್ತೀವಿ, ನಾವು ದೇಹ ಅಂತ ತಿಳ್ಕೊಂಡ್ಬಿಡ್ತೀವಿ. ಸೊ ಆ ದೇಹ ಅಂತ ತಿಳ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಒಡೆತನದ ಭಾವ ಬರುತ್ತೆ. ಓ ಎಸ್, ನಾನೇ ಅನುಭವಿಸಬೇಕು ಅಂತ ಒಡೆತನದ ಭಾವ ಬರುತ್ತೆ. ಒಡೆತನದ ಭಾವ ಬಂದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ನಾವು ಎಲ್ಲವನ್ನ ನಮ್ಮ ಒಂದು ದೃಷ್ಟಿಕೋನದಿಂದ ನೋಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಓ, ಇದು ಏನಿದೆ ನನ್ನ ಒಂದು ಕಾರ್ಯಕ್ಕೆ ಇದೆ, ಇದು ನನ್ನ ಒಂದು ಭೋಗಕ್ಕೆ ಇದೆ, ಇದು ನನ್ನ ಒಂದು ಇಂದ್ರಿಯ ಸುಖಕ್ಕೆ ಇದೆ, ನಾನು ಇದ್ರ ಮೇಲೆ ಏನ್ ಮಾಡ್ಬೇಕು, ಪ್ರಭುತ್ವವನ್ನು ಸಾಧಿಸ್ಬೇಕು, ಇದು ಪಡ್ಕೊಳ್ಬೇಕು, ಭೋಗಿಸ್ಬೇಕು, ಇಂತಹ ಒಂದು ಇಚ್ಛೆಗಳು ಉತ್ಪತ್ತಿ ಆಗುತ್ತೆ. ನಾವು ಯಾವಾಗ ಈ ಒಂದೊಂದೇ ಪರದೆಯನ್ನ ಕಳ್ಸಿ ನಾವು ಹೊರಗಡೆ ತೆಗೆದು ಬಿಡ್ತೀವಿ. ಒಂದೊಂದೇ ಪರದೆಗಳನ್ನ ಕಳ್ಸಿದಾಗ ಆತ್ಮ ಏನಿದೆ, ಆತ್ಮ ಏನಿದೆ, ರಿಯಲ್ ಆಗಿ ಆತ್ಮ ಏನಿದೆ ಅಂತ ಅರ್ಥ ಮಾಡ್ಕೊಂಡಿದಾಗ, ಆತ್ಮದ ಒಂದು ದೃಷ್ಟಿಯಿಂದ ನೋಡಿದಾಗ ಏನಂತಂದ್ರೆ ಎಲ್ಲ ಜೀವಿಗಳು ಸಮನಾಗಿ ಕಾಣ್ತಾರೆ. ಹೇಗೆ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ಸಮದರ್ಶಿನಃ, ಸಮದರ್ಶಿನ, ಅವ್ರು ಎಲ್ಲರನ್ನು ಸಮನಾಗಿ ಕಾಣ್ತಾರೆ. ನಾಯಿ ತಿನ್ನುವವನನ್ನ, ಬ್ರಾಹ್ಮಣನನ್ನ, ವಿದ್ವಾಂಸನನ್ನ, ಕೀಳ ಜಾತಿ ಜನರನ್ನ ಎಲ್ಲವನ್ನ ಅವನು ಸಮಾನವಾಗಿ ಕಾಣುತ್ತಾನೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಸುನೀಚೈವ ಸ್ವಪಾಕೇಚ ಪಂಡಿತಾ ಸಮದರ್ಶನಂ. ಸೊ ಸಮನಾಗಿ ನೋಡುವಂತಹ ದೃಷ್ಟಿಕೋನದಲ್ಲಿ ಅವನು ಸ್ಥಿತನಾಗಿರ್ತಾನೆ. ಅದೇ ಬ್ರಹ್ಮನ್ ಅಂತ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಇದನ್ನು ಮನುಷ್ಯನು ನೋಡಲು ಸಾಧ್ಯವಾದಾಗ ಅವನು ನಿಜವಾಗಿ ನೋಡುತ್ತಾನೆ. ಯಾವಾಗ ಅವನು ಆತ್ಮ, ನಾನು ಆತ್ಮ ಅಂತ ನನ್ನ ಆತ್ಮದ ದೃಷ್ಟಿಯಿಂದ ನೋಡಕ್ಕೆ ಸಾಧ್ಯವಾದಾಗ ಅವನು ನಿಜವಾಗಿ ನೋಡುತ್ತಾನೆ. ಬದುಕಿನ ಐಹಿಕ ಪರಿಕಲ್ಪನೆಯಲ್ಲಿ ಒಬ್ಬನು ದೇವತೆಯಾಗಿ ಮತ್ತೊಬ್ಬನು ಮನುಷ್ಯನಾಗಿ, ನಾಯಿ, ಬೆಕ್ಕು ಇತ್ಯಾದಿಗಳನ್ನು ನಮಗೆ ಕಾಣುತ್ತಾರೆ. ಇದು ಐಹಿಕ ದೃಷ್ಟಿ, ವಾಸ್ತವ ದೃಷ್ಟಿಯಲ್ಲ. ಈ ಐಹಿಕ ಭಿನ್ನತೆ ಬದುಕಿನ ಐಹಿಕ ಪರಿಕಲ್ಪನೆಯೇ ಕಾರಣ. ಐಹಿಕ ದೇಹವು ನಾಶವಾದಾಗ ನಾಶನವಾದ ಅನಂತರ ಜೀವಾತ್ಮ ಒಂದೇ. ಐಹಿಕ ಪ್ರಕೃತಿ ಸಂಪರ್ಕದಿಂದ ಜೀವಾತ್ಮನಿಗೆ ಬೇರೆ ಬೇರೆ ದೇಹಗಳು ಬರುತ್ತವೆ. ಮನುಷ್ಯನಿಗೆ ಇದನ್ನು ಕಾಣಲು ಸಾಧ್ಯವಾದಾಗ ಅವನು ದಿವ್ಯ ದೃಷ್ಟಿಯನ್ನು ಪಡೆಯುತ್ತಾನೆ. ಸೊ ಏನಂತನಂತಂದ್ರೆ ಒಬ್ರು ದಂಪತಿಗಳಿದ್ರು, ಅವರಿಗೆ ವಯಸ್ಸಾಗಿತ್ತು. ಹಸ್ಬೆಂಡ್ ಏನ್ ಮಾಡ್ತಿದ್ರು ಅಂತಂದ್ರೆ, ಅಂದ್ರೆ ಮುದುಕ ಅಜ್ಜ ಅವನು ಯಾವಾಗ್ಲೂ ಕಂಪ್ಲೇಂಟ್ ಮಾಡ್ತಿದ್ನಂತೆ, ಏನ್ ಈ ಪಕ್ಕದ ಮನೆಯವಳು ಎಷ್ಟು ಹೊಲಸ್ ಬಟ್ಟೆಗಳನ್ನ ವಾಶ್ ಮಾಡ್ತಾಳೆ, ಅವಳಿಗ್ ನೀನ್ ಹೇಳು ಎಷ್ಟು ಹೊಲಸ್ ಮಾಡ್ತಾಳೆ ಅವಳು ವಾಶ್, ಅವಳಿಗ್ ಚೆನ್ನಾಗಿ ಸ್ವಚ್ಛಾಗಿ ವಾಶ್ ಮಾಡಕ್ ಹೇಳು ಅಂತ ನಾನು ಹೇಳ್ತಾ ಇರ್ತಾನೆ. ಅವನ ಹೆಂಡತಿ ಡೈಲಿ ಕೇಳ್ತಾ ಇದ್ಲು, ಕೇಳ್ತಾ ಇದ್ಲು, ಕೇಳ್ತಾ ಇದ್ಲು, ಕೇಳ್ತಾ ಇದ್ಲು. ಒಂದಿನ ಏನ್ ಮಾಡಿದ್ಲು ಅಂತಂದ್ರೆ, ಅವ್ರದ್ದು ವಿಂಡೋ, ಯಾವ ವಿಂಡೋದಿಂದ ಅವ್ರು ನೋಡ್ತಾ ಇದ್ರಲ್ಲ ಆ ವಿಂಡೋನ ಏನ್ ಮಾಡಿದ್ಲು, ಕ್ಲೀನ್ ಆಗಿ ಅವಳು ಏನ್ ಮಾಡಿದ್ಲು, ಸಾಫ್ ಮಾಡಿದ್ಲು. ಸೊ ಅದಾದ್ಮೇಲೆ ಅವನು ನೋಡಕ್ ಸ್ಟಾರ್ಟ್ ಮಾಡ, ಎಷ್ಟ್ ಚೆನ್ನಾಗ್ ಹೋಗಿದ್ದೆ ವಾಶ್ ಮಾಡ್ತಾ ಇದ್ದಾಳೆ ಇವ್ರು, ಪಕ್ಕದ ಮನೆಯವಳು ಎಷ್ಟ್ ಚೆನ್ನಾಗ್ ವಾಶ್ ಮಾಡ್ತಾ ಇದ್ದಾಳೆ ಬಟ್ಟೆ ಅಂತ ತಂದು ಗ್ಲೋರಿಫೈ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಹೆಂಡತಿ ಹೇಳ್ತಾಳೆ, ಅದು ಅವಳ್ದಿರ್ಲಿಲ್ಲ, ಅವಳ ಒಂದು ಅವಳು ಕ್ಲೀನ್ ಮಾಡಿದಾಳೆ, ಕ್ಲೀನ್ ಅಂತಂದ್ಲ, ಅವಳು ಕ್ಲೀನಾಗಿ ವಾಶ್ ಮಾಡ್ತಾ ಇದ್ಲು. ಆದ್ರೆ ನೀವು ಯಾವ ಒಂದು ಕಿಟಕಿಯಿಂದ ನೋಡ್ತಾ ಇದ್ರಿ, ಆ ಕಿಟಕಿ ಗ್ಲಾಸು ತುಂಬಾ ಅಶುಚವಾಗಿತ್ತು. ಅದನ್ನ ಶುಭ್ರವಾಗಿ ಕ್ಲೀನ್ ಮಾಡಿದಾಗ ನಿಮ್ಗೆ ಕ್ಲೀನ್ ಆಗಿ ಕಾಣ್ತಾ ಇದೆ, ಕ್ರಿಸ್ಟಲ್ ಕ್ಲೀನ್ ಕಾಣ್ತಾ ಇದೆ ಅಂತ ಹೇಳ್ತಾಳೆ. ಸೊ ಹೀಗೆ ನಾವು ಭೌತಿಕ ದೃಷ್ಟಿಯಿಂದ ಸೊ ನೋಡ್ಬೇಕಾದಾಗ ನಮ್ಮ ದೃಷ್ಟಿಯಲ್ಲಿ ತುಂಬಾ ತುಂಬಾ ಕಲ್ಮಶ ಇರುತ್ತೆ. ನಮ್ಮ ಯಾವ್ದು ಇಂಟೆನ್ಷನ್, ನಾವು ಒಂದು ಯಾವ ಭಾವದಿಂದ ಏನ್ ಮಾಡ್ಬೇಕಂತ ಇದ್ದೀವಿ ಅಂತ ತಂದು ನಾವು ಒಬ್ರಿಗೆ ಒಂದ್ ಏನಾದ್ರೂ ಹೇಳಿದ್ರೆ ಎಲ್ಲರೂ ಅವರವರ ಒಂದು ಭಾವದಿಂದ ಅವರವರ ದೃಷ್ಟಿಕೋನದಿಂದ ಅದನ್ನ ವ್ಯಕ್ತಪಡಿಸ್ತಾರೆ. ಸೊ ಈ ಪ್ರಕಾರ ನಾವು ಎಷ್ಟು ಜನರ ಜೊತೆ ಇನ್ವಾಲ್ವ್ ಆಗ್ತೀವಿ, ಎಷ್ಟು ಜನರ ಜೊತೆ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀವಿ, ಎಲ್ಲರ ಒಂದು ದೃಷ್ಟಿಕೋನ ಬೇರೆನೇ ಇರುತ್ತೆ. It is not necessary ಎಲ್ಲರೂ ಸಮಾನವಾಗಿ ಥಿಂಕ್ ಮಾಡ್ಬೇಕು, ಎಲ್ಲರೂ ಸಮಾನವಾಗಿ ಯೋಚನೆ ಮಾಡ್ಬೇಕು, ಎಲ್ಲರೂ ಸಮಾನವಾಗಿ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ನೆಸೆಸರಿ ಇಲ್ಲ. ಸೊ ಅದೇ ಪ್ರಕಾರ ನಾವು ಯಾರ್ಯಾರ ಜೊತೆ ಒಡನಾಟದಲ್ಲಿ ಇರ್ತೀವಿ ಅವರ ಒಂದು ಪ್ರಭಾವದಿಂದ ಏನಾಗಿದೆ ಅಂದ್ರೆ ಈ ಶರೀರದ ಮೇಲೆ ಏನಾಗಿದೆ, ಆ ಒಂದು ಆ ಪ್ರಭಾವದಿಂದ ಆ ಶರೀರ ಅದೇ ತರ ರಿಯಾಕ್ಟ್ ಮಾಡ್ತಾ ಇದೆ. ಸೊ ಐಹಿಕ ಪ್ರಕೃತಿಯ ಸಂಪರ್ಕದಿಂದ ಜೀವಾತ್ಮನಿಗೆ ಬೇರೆ ಬೇರೆ ದೇಹಗಳು ಬರ್ತವೆ. ಈಗ ಈ ದೇಹ ಮತ್ ನೆಕ್ಸ್ಟ್ ಈ ದೇಹ ತ್ಯಾಗನ ಆದ ತಕ್ಷಣ ಮತ್ತೊಂದು ದೇಹ, ಆ ದೇಹದ ಅಭಿರುಚಿಗಳು ಬೇರೆ ಇರ್ತವೆ. ಹಾಗೆ ಆ ಒಂದು ಆತ್ಮ ಏನ್ ಮಾಡ್ತಾ ಇರುತ್ತೆ, ಆಕ್ಟ್ ಮಾಡ್ತಾ ಇರುತ್ತೆ, ಆ ದೇಹ ಕೂಡ ಆಕ್ಟ್ ಮಾಡ್ತಾ ಇರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಮನುಷ್ಯನಿಗೆ ಇದನ್ನು ನೋಡಲು ಸಾಧ್ಯವಾದಾಗ ಅವನು ದಿವ್ಯ ದೃಷ್ಟಿಯನ್ನು ಪಡೆಯುತ್ತಾನೆ. ಯಾವಾಗ ಅವನು ಆತ್ಮದ ಸ್ಥಿರದಲ್ಲಿ ಇಟ್ಕೊಂಡು ನೋಡ್ತಾನೆ, ಅವಾಗ ಅದು ದಿವ್ಯ ದೃಷ್ಟಿಯನ್ನು ಪಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಹೀಗೆ ಮಾನವ, ಪ್ರಾಣಿ ಮೊದಲಾದದ್ದು, ಕೀಳಾದದ್ದು ಇತ್ಯಾದಿ ಭಿನ್ನತೆಯ ಭಾವಗಳಿಂದ ಮುಕ್ತನಾಗಿ ಮನುಷ್ಯನ ಪ್ರಜ್ಞೆಯು ಪರಿಶುದ್ಧನಾಗ್ತಾನೆ. ಸೊ ಯಾವಾಗ ಒಂದು ದಿವ್ಯತೆಯನ್ನು ಪಡ್ಕೊಂಡು ಅವನು ನೋಡ್ತಾನೆ, ಅವಾಗ ಏನಾಗುತ್ತೆ ಅಂತಂದ್ರೆ ಎಲ್ಲವೂ ನಾವು ಭಗವಂತನ ಅಂಶ ಅಲ್ಲ, ಹೌದಲ್ಲ, ನಾವೆಲ್ಲ ಭಗವಂತನ ಅಂಶ, ನಾನ್ ಯಾಕೆ ಈ ತರ ಡಿಫ್ರೆನ್ಶಿಯೇಟ್ ಮಾಡ್ತಾ ಇದ್ದೆ ಅಂತ ಅವಾಗ ಅವನಿಗೆ ಅರ್ಥ ಆಗತ್ತೆ. ಅವನು ತನ್ನ ಆಧ್ಯಾತ್ಮಿಕ ಅಸ್ತಿತ್ವದಲ್ಲಿ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದು ಸಾಧ್ಯವಾಗುತ್ತದೆ. ಸೊ ಅಂತಹ ಒಂದು ಹಂತದಲ್ಲಿ ಏನಾಗುತ್ತೆ ಅಂದ್ರೆ ಕೃಷ್ಣ ಪ್ರಜ್ಞೆನ ಬೆಳೆಸ್ಕೊಳ್ಳೋಕೆ ಸಾಧ್ಯವಾಗುತ್ತದೆ. ಅದು ಹೇಗೆ ಸಾಧ್ಯವಾಗುತ್ತದೆ? ಸ್ಟಾರ್ಟಿಂಗು ನಾವ್ ಯಾರಿಗಾದ್ರೂ ಜಪ ಮಾಡಿ ಅಂತ ನಾನು ಹೇಳಿದಾಗ ನಿಮ್ಗೆ ಅನ್ಸ್ತಿರ್ಬಹುದು, ಯಾಕೆ ಇಷ್ಟು ನಮ್ಗೆ ಯಾಕೆ ಹೇಳ್ತಾರೆ, ನಮ್ಗೆ ಯಾಕೆ ಜಪ ಮಾಡಕ್ಕೆ ಹೇಳ್ತಾರೆ, ಇವ್ರಿಗೇನ್ ಪ್ರಾಫಿಟ್, ನಮ್ಗೆ ಯಾಕೆ ಕ್ಲಾಸ್ ಮಾಡಕ್ ಹೇಳ್ತಾರೆ, ನಮ್ಗೆ ಯಾಕೆ ಕ್ಲಾಸ್ ಕೇಳಕ್ ಹೇಳ್ತಾರೆ, ಇವ್ರಿಗೇನ್ ಪ್ರಾಫಿಟ್ ಅಂತ ನಿಮ್ಮಲ್ಲಿ ಎಲ್ಲರಿಗೂ ಪ್ರಶ್ನೆ ಬಂದಿರುತ್ತೆ. ನಂಗೆ ತುಂಬಾ ಜನ ಕೇಳಿದ್ರು, ನಿಮ್ಗೆ ಏನಾದ್ರೂ ಸಹಾಯ ಆಗತ್ತಾ, ನಿಮ್ಗೆ ಯಾವ ತರ ಸಹಾಯ ಆಗತ್ತೆ, ನಿಮ್ಗೆ ಟೆಂಪಲ್ನವ್ರು ಏನಾದ್ರೂ ಸಹಾಯ ಮಾಡ್ತಾರಾ, ಯಾವ ತರ ಸಹಾಯ ಆಗುತ್ತೆ ನಿಮ್ಗೆ, ನೀವ್ ಯಾಕೆ ಈ ತರ ಪ್ರಚಾರ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು.
ಸೊ ಅವಾಗ ನಮ್ಗೆ ಅವರಿಗೆ ಏನ್ ಹೇಳಿದ್ವಿ ಅಂತಂತಂದ್ರೆ, ನಾವೆಲ್ಲ, ನಾನು ತುಂಬಾ ಸರಿ ನಿಮ್ಗೆ ಈ ಎಕ್ಸಾಂಪಲ್ ನ ನೋಡಿದೀನಿ, LIC agent. So LIC agent ಅವರು ಜೀವ ವಿಮೆ ಪಾಲಿಸಿಯನ್ನ ಒಂದು ಇದಕ್ಕೆ ಕೊಟ್ಟಾಗ, ಏಜೆನ್ಸಿಗೆ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಅವ್ರದ್ದು ಬೋನಸ್ ಅಕೌಂಟಿಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರತಿ yearly, monthly, 3 months once ಈ ತರ ಏನಂತಂದ್ರೆ ಸ್ವಲ್ಪ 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 ಬೋನಸ್ ನ ಅವ್ರ ಅಕೌಂಟಿಗೆ ಹೋಗುತ್ತೆ. ಅದೇ ಪ್ರಕಾರ ನಿಮ್ಗೆ ನಾವು ಡಿವೋಷನಲ್ ಸರ್ವಿಸ್ ಅಲ್ಲಿ ಎಂಗೇಜ್ ಮಾಡೋಕ್ಕೆ ನಾವ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ನಮ್ಗೆ ಕೃಷ್ಣ ಭಕ್ತಿ, ಕೃಷ್ಣ ಪ್ರೇಮ ಅನ್ನೋದು ಬೋನಸ್ ನಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ನಿಮ್ಗೆ ಪ್ರೀಚ್ ಮಾಡ್ತಕ್ಕಂತ ಎಲ್ಲಾ ಫೆಸಿಲಿಟೇಟರ್ಸು ಇದನ್ನೇ ಹೇಳ್ತಾರೆ, ಜಪ ಮಾಡಿ, ಚಾಂಟ್ ಅಂಡ್ ಬಿ ಹ್ಯಾಪಿ ಅಂತ. ಯಾಕೆ ಹೇಳ್ತಾರೆ ಅಂತಂದ್ರೆ ನೀವು ಜಪವನ್ನು ಮಾಡಿದಾಗ, ನೀವು ಅವ್ರ ಇನ್ಸ್ಟ್ರಕ್ಷನ್ ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಅವರಿಗೆ ಅವರ ನಾಮದ ಒಂದು ಜಪದಲ್ಲಿ ಇನ್ನೂ ಜಾಸ್ತಿ ಟೇಸ್ಟ್ ಬರುತ್ತೆ, ಇನ್ನು ಜಾಸ್ತಿ ಟೇಸ್ಟ್ ಬರುತ್ತೆ. ಅವರು ಹರಿನಾಮದ ಮತ್ತದಲ್ಲಿ ಇನ್ನಷ್ಟು ಆಧ್ಯಾತ್ಮಿಕ ಬೆಳವಣಿಗೆಗೆ ಅವರಿಗೆ ಸಾಧ್ಯತೆ ಆಗುತ್ತೆ, ಆಧ್ಯಾತ್ಮಿಕ ಬೆಳವಣಿಗೆ ಸಾಧ್ಯವಾಗುತ್ತೆ. So this is the secret, ಇದು ಸೀಕ್ರೆಟ್ ನಿಮ್ಗೆ. ಅದಕ್ಕೆ ಹೇಳ್ತಾರೆ ಚೆನ್ನಾಗಿ ಜಪ ಮಾಡಿ, ಚೆನ್ನಾಗಿ ಜಪ ಮಾಡಿ ಅಂತ. ನಾವೆಲ್ಲ ಚೆನ್ನಾಗಿ ಜಪ ಮಾಡಿದ್ರೆ, ನಾವ್ ಎಷ್ಟು ಚೆನ್ನಾಗಿ ಜಪ ಮಾಡ್ತೀವಿ ಅಷ್ಟು ನಮ್ಮ ಗುರು ಮಹಾರಾಜರಿಗೆ ಏನಾಗುತ್ತೆ ಅಂದ್ರೆ ಹೆಲ್ತ್ ಒಳ್ಳೇದಾಗತ್ತೆ. ನಮ್ಮ ಗುರು ಮಹಾರಾಜರಿಗೆ ಈ ಭೌತಿಕ ತೊಂದರೆಗಳೆಲ್ಲ ಕಮ್ಮಿ ಆಗ್ತವೆ. ಗುರು ಮಹಾರಾಜರಿಗೆ ಎಷ್ಟು ತೊಂದರೆ ಇದೆ, ಗುರು ಮಹಾರಾಜರು ವೀಲ್ ಚೇರ್ ಮೇಲೆ ಎಷ್ಟು ವರ್ಷದಿಂದ ಇದ್ದಾರೆ. ಗುರು ಮಹಾರಾಜರಿಗೆ ಮಾತಾಡಕ್ ಬರ್ತಾ ಇಲ್ಲ ಸರಿಯಾಗಿ, ಹೌದಾ? ಗುರು ಮಹಾರಾಜ್ ಡಯಟ್ ಇದೆ, ಆ ಡಯಟೇ ಅವ್ರು ಫಾಲೋ ಮಾಡೋದು. ಸೊ ಅವ್ರನ್ನ ಎಷ್ಟು ಜನ ಚೆನ್ನಾಗಿ ಕಾಳಜಿ ಮಾಡ್ತಾರೆ ಅಂತಂದ್ರೆ ಗುರು ಮಹಾರಾಜ್ ಏನಂದ್ರೆ ನಮ್ಮ ಸಂಪತ್ತು, ನಮ್ಮ ಸಂಪತ್ತು. ಆ ನಮ್ಮ ಸಂಪತ್ತನ್ನ ಎಷ್ಟು ಕೇರ್ಫುಲ್ ಆಗಿ ನೋಡ್ಕೊಳ್ತಾರೆ. ಅವ್ರ ಹತ್ರ ಇರೋ ಡಿವೋಟೀಸ್ ಅವ್ರ ಎಷ್ಟು ಸೌಭಾಗ್ಯ. ಎವ್ರಿ ಡೇ ಅವರಿಗೆ ಗುರು ಮಹಾರಾಜ್ ಸೇವೆ ಮಾಡಕ್ಕೆ ಸಿಗ್ತಾ ಇದೆ. ಎವ್ರಿ ಡೇ ಅವ್ರು ಗುರು ಮಹಾರಾಜಿಂದ ಕೇಳ್ತಾರೆ, ಹಿತವಚನಗಳನ್ನ ಕೇಳ್ತಾರೆ, ಪ್ರೀಚಿಂಗ್ ಅನ್ನ ಕೇಳ್ತಾರೆ, ಅವ್ರ ಜೊತೆ ಟ್ರಾವೆಲ್ ಮಾಡ್ತಾರೆ, ಅವ್ರಿಗೆ ಊಟ ಮಾಡಿಸ್ತಾರೆ. ಅವ್ರಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಾ ರೀತಿಯಿಂದ ಒಂಥರ ಮಗು ತರ ನೋಡ್ಕೊಂಡು ಅವರಿಗೆ ಕಾಳಜಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ಎಷ್ಟು ಶುದ್ಧ ಇರ್ಬೇಕು, ಗುರು ಮಹಾರಾಜ್ ಪರಿಶುದ್ಧ, ಅವರನ್ನ ಸೇವೆ ಮಾಡೋರು ಎಷ್ಟು ಶುದ್ಧ ಇರ್ಬೇಕು. ಸೊ ಇಂತಹ ಒಂದು ನಾವು ತುಂಬಾ ಇಂಟೆನ್ಸ್ ಆಗಿ ಗುರು ಮಹಾರಾಜ್ ಹೆಲ್ತಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿದಾಗ ಅದೇನಾಗುತ್ತೆ ಅಂತಂದ್ರೆ ಆ ಪ್ರಾರ್ಥನೆಯ ಒಂದು ಸುಕೃತಿ ಗುರು ಮಹಾರಾಜರಿಗೆ ತಲುಪುತ್ತೆ. ಸೊ ಪ್ರಾರ್ಥನೆ ಯಾರ್ಯಾರು ಮಾಡಿದ್ರಿ ಅವರಂತೂ ಶುದ್ಧರಾಗ್ತಾರೆ ಆಗ್ತಾರೆ. ಸೊ ಗುರುಗಳಿಗೆ ಕನೆಕ್ಟೆಡ್ ಆಗಿರೋ ಗುರುಗಳಿಗೆ, ನಮ್ಗೆ ಯಾರು ಈ ಒಂದು ಸಂಪ್ರದಾಯದಲ್ಲಿ ಕರ್ಕೊಂಡು ಬಂದಿದ್ದಾರೆ, ಕನೆಕ್ಟ್ ಮಾಡಿದ್ದಾರೆ, ಅಂತಹ ಗುರುವಿಗೆ ಏನಾಗುತ್ತೆ ಅಂತಂದ್ರೆ ಅವರು ಈ ಭೌತಿಕದಲ್ಲಿ ಇದ್ದಂತ ಎಲ್ಲ ಒಂದು ಸ್ವಲ್ಪ ಐಹಿಕ ತೊಂದರೆಗಳಿಂದ ಮುಕ್ತರಾಗ್ತಾರೆ. ಅದಕ್ಕಾಗಿ ನಾವೆಲ್ಲ ಏನ್ ಮಾಡ್ಬೇಕಂದ್ರೆ ಇಂಟೆನ್ಸ್ ಆಗಿ ಪ್ರೇ ಮಾಡ್ಬೇಕು, ಪ್ರಾರ್ಥನೆಯನ್ನು ಮಾಡ್ಬೇಕು. ನಿಮ್ಮ ಪ್ರಾರ್ಥನೆಗಳಿಂದ ಏನಾಗುತ್ತೆ ಅಂತಂದ್ರೆ ನಾವೆಲ್ಲರೂ, ನೀವು ಶುದ್ಧರಾಗ್ತೀರಾ, ನಾವು ಶುದ್ಧರಾಗ್ತೀವಿ. ನಮ್ಗೆ ಕೃಷ್ಣ ಭಕ್ತಿ, ಕೃಷ್ಣ ಪ್ರೇಮದಲ್ಲಿ ಆ ಒಂದು ರುಚಿ, ಆ ರುಚಿ ಬರುತ್ತೆ. ಆ ರುಚಿ ಹೇಗೆ ಅಂತಂದ್ರೆ ಅದು ಏನಂತಂದ್ರೆ ಅದಕ್ಕೆ ಏನಂದ್ರೆ ಆನಂದಮಯ ಸ್ಟೇಜು ಅಂತ ಅಂತಾರೆ. ಭಗವಂತ ಇದ್ದು ಸಚ್ಚಿದಾನಂದ, ನಮ್ಗೆ ಒಂದು ಆನಂದಮಯ ಅಂತಹ ಒಂದು ಹಂತ ಬರುತ್ತೆ. ಸೊ ಹೀಗೆ ನಾವು ಜೊತೆ ಜೊತೆಯಲ್ಲಿ ಆಧ್ಯಾತ್ಮಿಕ ಪ್ರಗತಿಯನ್ನು ಮಾಡ್ತಾ ಕೃಷ್ಣ ಪ್ರಜ್ಞೆಯಲ್ಲಿ ಇರಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ ಜೈ. Hare Krishna. Thank you so much.
Hare Krishna Mataji, ಧನ್ಯವಾದ.